ಕೋರು.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮುಖ್ಯವಾಗಿ ನಮ್ಮ BMTC KSRTC ನೌಕರರ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರು ಹಾಗೂ NAC ರಾಜ್ಯಾಧ್ಯಕ್ಷರಾದ ಸ್ವಾಮಿಯವರು ಇತ್ತೀಚಿನ ದೆಹಲಿ ಮಟ್ಟದ ಪೆನ್ಷನಿಯ ಏನು ಕೋರ್ಟ್ ವಿಚಾರ ಆಗಲಿ, ಬೇರೆ ರಾಜ್ಯಗಳಲ್ಲಿ ನಡೀತಕ್ಕಂಥ ವಿಚಾರಗಳಾಗಲಿ, ಎಲ್ಲ ವಿಷಯಗಳನ್ನು ಸಂಕ್ಷಿಪ್ತವಾಗಿ ತಮ್ಮ ಗಮನಕ್ಕೆ ತಂದಿದ್ದಾರೆ. ಆದರೆ ಯಾಕೋ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ನಿವೃತ್ತ ಸ್ನೇಹಿತರಿದ್ದಾರಲ್ಲ, ಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ. ಇರ್ಲಿ, ಸಂಖ್ಯೆ ಕಡಿಮೆ ಆದ್ರೂ ಪರವಾಗಿಲ್ಲ. 1000 ಜನ ಪ್ರಯೋಜನ ಇಲ್ದಿರೋರು ಬಂದು ಕೂತ್ಕೊಂಡು ಹೋಗೋಕ್ಕಿಂತ 100 ಜನ ಧೈರ್ಯವಾಗಿ ನಿಂತ್ಕೊಂಡು ಹೋರಾಟಕ್ಕೆ ಮುಂದೆ ನಿಂತ್ಕೊಂತಾರಲ್ಲ, ಅವರೇ ನಿವೃತ್ತ ಯೋಧರು, ಇವತ್ತು ಸೈನಿಕರು ಅಂತ ಹೇಳ್ಬೋದು. ಯಾರು ಬೇಜಾರು ಪಡ್ಕೊಳ್ಳುವ ಅವಶ್ಯಕತೆ ಇಲ್ಲ. ನಗುಮುಖ ಇರ್ಲಿ, ನಗುಮುಖ. ನಮ್ಮ ಸ್ವಾಮಿಯವರು ಹೇಳಿದರು, ಜುಲೈ 15ನೇ ತಾರೀಕು ಟೈಮ್ ಕೊಟ್ಟಿದ್ದಾರೆ. ಇದು ಪೂರ್ತಿ ನಾವು ಬೇಜಾರು ಪಡುವಷ್ಟು ಪರಿಸ್ಥಿತಿಯಲ್ಲಿ ಹೋಗಿಲ್ಲ, ಪರಿಸ್ಥಿತಿಗೆ ಹೋಗಿಲ್ಲ. ನಮ್ಮ ಪೆನ್ಷನ್ ವಿಚಾರದಲ್ಲಿ ಆ ಪರಿಸ್ಥಿತಿಗೆ ಹೋಗಿಲ್ಲ, ಜೀವಂತವಾಗಿದೆ. ಜೀವಂತವಾಗಿ ಇರುವ ಹಾಗೆ ಮಾಡ್ತಾ ಇದ್ದಾರೆ ಯಾರು? ತಾವೆಲ್ಲರೂ ಸೇರಿ, ಎಲ್ಲಾ ರಾಜ್ಯಗಳಲ್ಲೂ ಸೇರಿ. ಸಂಘಟನೆ ಬಹಳ ವೀಕ್ ಇದೆ ಅಂತ ಅಂದ್ಬಿಟ್ಟು ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಮೊದಲಿದ್ದಿನ ಪರಿಸ್ಥಿತಿ ಈಗಿಲ್ಲ. ಬಹಳ ಎಲ್ಲರೂ ಈಗ 70, 75, 80 ವರ್ಷ ವಯಸ್ಸದವರು ಕೂಡ ಎಷ್ಟು ಉತ್ಸಾಹದಿಂದ ಬಂದಿದ್ದೀರಿ. ಈಗ ಎಷ್ಟು ಬಂದಿದ್ದೀರಾ, ಎಷ್ಟು ಜನ ಬಂದಿದ್ದೀರಾ? ಆದ್ರೆ ಇತ್ತೀಚೆಗೆ ರಿಟೈರ್ಡ್ ಆಗಿರ್ತಕ್ಕಂಥವ್ರು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾಕಂದ್ರೆ ಅದು ಬೇರೆ ಇದೆ, ಅವ್ರಿಗಿನ್ನ ಸ್ವಲ್ಪ PF, gratuity, encashment ಸ್ವಲ್ಪ ದುಡ್ಡಿರ್ತದೆ ಮನೆಯಲ್ಲಿ, ಇನ್ನ ಸ್ವಲ್ಪ ಅದೇ ಅವರೊಂದು 50% ಪ್ರೀತಿಯಿಂದ ನೋಡ್ತಾ ಇರ್ತಾರೆ.
ಹೆಚ್ಚಿನ ಮೊತ್ತ.
ಅದಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ. ಇರ್ಲಿ, ಅವ್ರನ್ನೆಲ್ಲ ನೋಡ್ಬೇಡಿ ಅಂತ ಹೇಳಿದ್ರೆ ಮನೆಯಲ್ಲಿ ಚೆನ್ನಾಗಿರ್ಲಿ ಅವರು. ಆದರೆ ಹೊರಗಡೆ ಏನ್ ನಡೀತಾ ಇದೆ, EPS 95 ಅನ್ನೋದೇನು, ಪೆನ್ಷನ್ಗೋಸ್ಕರ ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡ್ಬೇಕು ಅವ್ರು ನಮ್ಮ ಸ್ನೇಹಿತರು. ಆದ್ರೆ ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ದಿರೇನೋ, ಗೊತ್ತಿಲ್ದಿರ ಇದ್ರೆ ತಾವೆಲ್ಲರೂ 30ರಿಂದ 40 ವರ್ಷ ಸೇವೆ ಸಲ್ಲಿಸಿ ರಿಟೈರ್ಡ್ ಆಗಿದ್ದೀರ, ನಾವು ನನ್ನನ್ನು ಸೇರ್ಕೊಂಡು. ಆದ್ರೆ ಗೊತ್ತಿರೋ ಕನಿಷ್ಠ ಪಕ್ಷ 5ರಿಂದ 10 ಜನ ಆದ್ರೂ ಕ್ಲೋಸ್ ಫ್ರೆಂಡ್ಸ್ ಅನ್ನೋರು ಇರ್ತಾರೆ. ಕ್ಲೋಸ್ ಫ್ರೆಂಡ್ಸ್ ಹತ್ತಿರದಲ್ಲಿರೋರು, ಅವ್ರೆಷ್ಟೇ ದೂರ ಇರ್ಲಿ ಕೂಡಿ ಫೋನ್ ಮುಖಾಂತರ ಆದ್ರೂ ಟಚ್ ಅಲ್ಲಿ ಇರ್ತಾರೆ. ದಯವಿಟ್ಟು ಆ ಫೋನ್ ಮುಖಾಂತರ ಒಬ್ಬೊಬ್ಬರು ಒಂದು ಐದೈದು ಜನಕ್ಕೆ ಪ್ರಚಾರ ಮಾಡಿ. ಐದೈದು ಜನ ಅದ್ರ ಮೇಲೆ ಮಾಡಬಾರ್ದು ಅಂತಲ್ಲ, ಕನಿಷ್ಠ ಪಕ್ಷ 5 ಜನಕ್ಕಾದ್ರೂ ಮಾತಾಡಿ, ಕರೆ ತನ್ನಿ, ಈ ತರ ನಡೀತಾ ಇದೆ. NAC ರಾಜ್ಯ ಅಲ್ಲಿ ಡೆಲ್ಲಿಯಲ್ಲಿ ಕಮಾಂಡರ್ ಅಶೋಕ್ ರಾವತ್ ಅನ್ನೋರು ಈ ತರ ಹೋರಾಟ ನಡೀತಾ ಇದ್ದಾರೆ. ರಾಜ್ಯದಲ್ಲಿ ನಮ್ಮ ನಂಜುಂಡೇಗೌಡರ ನೇತೃತ್ವದಲ್ಲಿ ಎಷ್ಟೊಂದು ಎಷ್ಟೊಂದು ವರ್ಷಗಳಿಂದ ನಡೀತಾ ಇದೆ. ಇದು ಯಾರಿಗೋಸ್ಕರ ನಡೀತಾ ಇದೆ? ನಮಗೋಸ್ಕರ, ನಿಮಗೋಸ್ಕರ.
ಅಂತಿಮ ಜಯ ಅಂತೂ ನಮಗೆ ಸಿಕ್ಕೇ ಸಿಗತ್ತೆ, ಇದರಲ್ಲಿ ಬೇರೆ ಅನುಮಾನವೇ ಬೇಡ. ಏನಂತಂದ್ರೆ, ಏನಪ್ಪ ಎಲ್ಲಾರು ಇದೇ ತರ ಹೇಳ್ತಾ ಇದ್ದಾರೆ, ವರ್ಷಗಳು ಕಳೀತಾ ಇದೆ, ಏಜ್ ಆಗ್ತಾ ಇದೆ, ಈಗಲೇ ಏಜ್ ಆಗಿರೋರು, ನಾವು ನೋಡ್ತೀವೋ ಇಲ್ವೋ ಅನ್ನೋದು ಎಲ್ಲಾರ ಮನಸ್ಸಲ್ಲೂ ಇದೆ, ನನ್ನ ಮನಸ್ಸಲ್ಲೂ ಇದೆ. ಎಷ್ಟು ಬೇಗ ಆದ್ರೆ ಅಷ್ಟು ಬೇಗ ಅದರ ಪ್ರತಿಫಲ ಏನು ಅನುಭವಿಸೋಣ ಅನ್ನೋದು ಎಲ್ಲರ ಮನಸ್ಸಲ್ಲಿದೆ. ಇದನ್ನ ನಿಜ ಮಾಡಬೇಕು ಅಂತಂದ್ರೆ ತಾವೆಲ್ಲರೂ, ನಾನು ಹೇಳಿದ್ನಲ್ಲ, ಒಬ್ಬೊಬ್ಬರು ಕನಿಷ್ಠ ಪಕ್ಷ 5-5 ಜನ ಕರ್ತೇನೆ ನೋಡಿ. ಈಗ ಸುಮಾರು ಒಂದು 300-350 ಜನ ಮೇಲೆ ಬರ್ತಾ ಇದ್ರು. ಇವತ್ತು ಮಳೆನೂ ಇಲ್ಲ, ಬಿಸಿಲು ಇಲ್ಲ, ಅಷ್ಟು ತಣ್ಣಕ್ಕಿದೆ. ಆದ್ರೂ ನಮ್ಮ ಬೆಂಗಳೂರಲ್ಲಿರ್ತಕ್ಕಂಥ, ನಗರದಲ್ಲಿರತಕ್ಕಂಥವ್ರು ಬಂದ್ರು ಕೂಡ ಒಂದು 2,000 ಜನ ಸೇರ್ಬೋದು. 2,000 ಜನ ಕನಿಷ್ಠ ಪಕ್ಷ ಅಂದ್ರೆ. ಯಾಕೋ ಒಂದು ಇಂಟ್ರೆಸ್ಟೇ ತೋರಿಸ್ತಾ ಇಲ್ಲ. ಆದ್ರೂ ಎದೆಗಂದುವ ಅವಶ್ಯಕತೆ ಇಲ್ಲ, ಬೇಜಾರು ಪಡೋ ಅವಶ್ಯಕತೆ ಇಲ್ಲ. ನೀವೆಲ್ಲ ಪ್ರಯತ್ನ ಮಾಡಿದ್ರೆ ಏನ್ ದೊಡ್ಡ ವಿಷಯದೇನಲ್ಲ. ಒಬ್ಬೊಬ್ರು ಒಂದು 5-5 ಜನಕ್ಕೆ ಪ್ರಚಾರ ಮಾಡಿ ಕರೆತರುವುದು. ಏನ್ ನಡೀತಾ ಇದೆ ದೇಶದಲ್ಲಿ, ಏನ್ ನಡೀತಾ ಇದೆ ರಾಜ್ಯದಲ್ಲಿ, ಏನ್ ನಡೀತಾ ಇದೆ, ನಾವ್ಯಾಕೆ ತಿಂಗಳಿಗೆ ಮೊದಲನೇ ಭಾನುವಾರ ಲಾಲ್ಬಾಗಲ್ಲಿ ಸೇರ್ತಾ ಇದೀವಿ, ಎಲ್ಲಿಂದ ಎಲ್ಲಿಂದನೋ ಬಂದು 100-150 ಕಿಲೋಮೀಟರ್ ಇಂದ ಬಂದು, ಆಮೇಲೆ PF office ಮುಂದೆ ತಿಂಗಳು ಕೊನೆಯಲ್ಲಿ ಯಾಕೆ ಅಲ್ಲಿ ನಾವು ಆ ಸಂಘಟನೆ ಮತ್ತು ಒಂದು ಹೋರಾಟ ಮಾಡ್ತಾ ಇದೀವಿ. ಇದನ್ನ ಈ ರೀಸೆಂಟ್ ಆಗಿ ಒಂದು 3-4 ವರ್ಷಗಳಿಂದ ರಿಟೈರ್ಡ್ ಆಗಿರೋರಿಗೆ ತಿಳಿಪಡಿಸ್ಬೇಕು. ಅದ ನಡೀತಾ ಇಲ್ಲ ಅಂತ ನಾನು ಅನ್ಕೊಂತೀನಿ. ಅದು ಅವ್ರಿಗೆ ಹೇಳ್ತಾ ಬಂದ್ರೆ ಒಂದು 50% ಆದ್ರೆ ನಮ್ಗೆ ಸಪೋರ್ಟ್ ಬರ್ತಾರೆ. ನಾಳೆ ಬೆಳಗ್ಗೆ ಅವ್ರು ಕೂಡ ಉಪಯೋಗ ಆಗುತ್ತೆ. ಇರ್ಲಿ, ಏನೇ ಆಗ್ಲಿ ಹೋರಾಟ ಮುಂದುವರಿಯುತ್ತೆ. ಈ ಹೋರಾಟ ನಮ್ಮ ಸ್ವಾಮಿಯವರು, ನಮ್ಮ ಅಧ್ಯಕ್ಷ ನಂಜುಂಡೇಗೌಡರು ಹೇಳಿದ್ರಲ್ಲ, 7,500 ಅನ್ನೋದು ನಮ್ಮ ನಾಯಕರು ನಾವೆಲ್ಲ ಸೇರಿ ಡಿಮ್ಯಾಂಡ್ ಇಟ್ಟಿರೋದು. 7,500ನೇ ಕೊಡ್ತಾರೆ ಅಂತ ಯಾವ ಗ್ಯಾರಂಟಿಯೂ ಇಲ್ಲ. ಅವರೆಷ್ಟೇ ಕೊಡ್ಲಿ, ತಗೊಳ್ಳೋಣ. ಮತ್ತೆ ಒಂದು 5-6 ತಿಂಗಳು, ಒಂದು ವರ್ಷದೊಳಗಡೆ ಮತ್ತೆ ಶುರು ಮಾಡೋಣ. ಇದು ನಿರಂತರವಾಗಿ ನಡೀತಾ ಇರ್ತದೆ. ಇನ್ನೊಂದು, ಕೇಂದ್ರ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಅಂತಂದ್ರೆ ಸುಮಾರು ಕೆಲವೊಂದು ಬದಲಾವಣೆಗಳಾಗ್ತಾ ಇದಾವೆ, ಇದು ಸ್ವಲ್ಪ ಬೆನಿಫಿಟ್ಗೋಸ್ಕರ. ಅವನ್ನು ಕೂಡ ಉಪಯೋಗಿಸ್ಕೊಳ್ಳೋಣ ನಿಧಾನಕ್ಕೆ. ಈ ಒಂದು ಸಂಘಟನೆ ಒಟ್ಟಾಗಿದ್ರೆ ನಾವು ಬೇರೆಯವರು ನಮ್ಮ ಜೊತೆ ಬರ್ತಾರೆ, ಏನೋ ಮಾಡ್ತಾ ಇದಾರಪ್ಪ, ಏನೋ ಅನುಕೂಲ ಆಗುತ್ತೆ ಅಂತ ಅನ್ನೋದು. ನಾವು ಆ 7,500ನ 5,000ನ ಆದ್ರೆ ಸಾಕಪ್ಪ ಅಂತ ಸುಮ್ಮನೆ ಆಗಿದೀವಿ ಅಂತಂದ್ರೆ ಅಲ್ಲಿಗೆ ಮುಗೀತದೆ. ನಿಜ ಸ್ನೇಹಿತರೆ, ಇದು ಯಾವತ್ತೇ ಆಗಲಿ ನಿಂತ ನೀರಲ್ಲ. ನಮ್ಮದು ಅಷ್ಟೇ, ನಮ್ಮ ಸಂಘಟನೆ ಏನು ಹೋರಾಟ ಏನಿದೆ, ಅವ್ರು ಎಷ್ಟು ಕೊಟ್ಟರು, ಏನೇ 7,500 ಕೊಟ್ಟರು ಕೂಡ ಮತ್ತೆ ಒಂದು ವರ್ಷಕ್ಕೆ ಶುರು ಮಾಡಿದೆ ನಾವು ಬೇರೆ ಒಂದು ಬೇಡಿಕೆಗಳನ್ನಿಟ್ಟು ಮುಂದೆ ಹೋಗ್ತೀವಿ. ಇದು ದೇಶದಾದ್ಯಂತ ನಡೀತಾ ಇರೋದು, ನಮ್ಮ ಕರ್ನಾಟಕದಲ್ಲಿ ಒಂದೇ ಅಲ್ಲ. ವಿಚಿತ್ರ ಏನಂದ್ರೆ ಸ್ವಲ್ಪ ಕರ್ನಾಟಕದಲ್ಲಿ ನಾವು KSRTC ಅವರೇ ಜಾಸ್ತಿ ಇದ್ರ ಮೇಲೆ ಅವಲಂಬಿತರಾಗಿದ್ದೀವಿ ಅಂತ ಅಂದ್ಬಿಟ್ಟು ಈ ಹೋರಾಟಗಳೆಲ್ಲಾಗ್ಲಿ, ಈ ಬೇಡಿಕೆ ಇದ್ರಲ್ಲಾಗಿದೆ ಒಂದು. ಆದ್ರೆ ಬೇರೆಯವರು ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟಲ್ಲ, ಬೇರೆಯವರು ಸ್ವಲ್ಪ ಸಂಘಟನೆ ಮಾಡೋದು ಸ್ವಲ್ಪ ಕೊರತೆ ಆಗಿದೆ ಅವ್ರಿಗೆ ಸಂಘಟನೆ. ಇರ್ಲಿ, ಈಗ ಕೋರ್ಟಿನ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ನಡೀತಕ್ಕಂಥ ನಮ್ಮ ನಾಯಕರು ಇಬ್ಬರು ಹೇಳಿದ್ದಾರೆ, ಅದರ ಬಗ್ಗೆ ಹೆಚ್ಚಿಗೆ ಏನು ಹೇಳೋದು ಬೇಡ. ನಂದೊಂದು ಮನವಿ ನಮ್ಮ.